ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಪರ್ಕಳದಲ್ಲಿದ್ದೇನೆ. ಪರ್ಕಳ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವ. ಆವಾಗಿಂದ ಒಂದು ಬ್ರಹ್ಮಕಲಶೋತ್ಸವದ ನಿಶ್ಚಿತ ಮಾಡ್ತಾರೋ ಅಂದಿನಿಂದ ಅದು ಮುಗಿಯುವವರೆಗೂ ಕೂಡ ಗಡ್ಡವನ್ನ ಬಿಟ್ಟು ಅದೇನೋ ಒಂದು ತ್ಯಾಗದ ಮನೋಭಾವವನ್ನ ಇಟ್ಕೊಂಡಿರ್ತಾರೆ. ಬನ್ನಿ, ಈ ಕುರಿತು ಇವರೆಲ್ಲರನ್ನೂ ಮಾತಾಡ್ಸೋಣ. ಮುಖ್ಯವಾಗಿ ನಮ್ಮ ಈ ಸಮಿತಿಯ ಕಾರ್ಯಾಧ್ಯಕ್ಷರಾದ ದಿನಕರ್ ಶೆಟ್ಟಿ ಹೆರ್ಗ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ. ಕಳೆದ ಒಂದು ವರ್ಷದಿಂದ ನಮ್ಮ ಅನೇಕ ಸ್ವಯಂ ಸೇವಕರು ಕಳೆದ ಏಪ್ರಿಲ್ 26, 2024 ಏಪ್ರಿಲ್ 26ನೇ ದಿವಸ ದೇವರ ಸಂಕೋಚ ಆಗಿ ಬಾಲಾಲಯದಲ್ಲಿ ಇಟ್ಟ ದಿವಸದಿಂದ ಅದಕ್ಕೋಸ್ಕರ ನಿತ್ಯ ಉಪವಾಸ ಮತ್ತು ಶಾಕಾಹಾರಿಗಳಾಗಿ ಕೂದಲು ಗಡ್ಡವನ್ನು ಬೆಳೆಸಿ ಕೂದಲನ್ನು ಸಹ ಕತ್ತರಿಸಿದೆ. ಒಂದು ವರ್ಷದಿಂದ ದೇವರಿಗೋಸ್ಕರ ತಮ್ಮನ್ನು ಸಮರ್ಪಿಸಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ಬಹಳ ಸಂತೋಷದ ದಿವಸ, ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ದೇವರಿಗೆ ಈ ನಮ್ಮ ಭಕ್ತರ ಸೇವೆ ಸಮರ್ಪಿತವಾಗಲಿ ಅಂತ ನಾನು ಭಾವಿಸ್ತೇನೆ. ಇವರೆಲ್ಲ ಹಗಲಿರುಳು ತಮ್ಮನ್ನು ದೇವರಿಗೋಸ್ಕರ ತ್ಯಾಗದ ರೂಪದಲ್ಲಿ ಕೆಲಸ ಮಾಡಿ ತಮ್ಮನ್ನು ಸಮರ್ಪಿಸಿಕೊಂಡವರು. ಅದೇ ರೀತಿ ವೈರಾಗ್ಯದ ಸೂಚನೆಯಾಗಿ ದೇವರು ಬಾಲಾಲಯದಲ್ಲಿರುವಾಗ ನಾವು ಅಂದವಾಗಿರುವುದು ಸರಿಯಲ್ಲ, ಅದಕ್ಕೋಸ್ಕರ ದೇವರ ಹೆಸರಿನಲ್ಲಿ ನಾವು ಸಹ ಆ ಒಂದು ತ್ಯಾಗವನ್ನು ಮಾಡಿದೆ. ಒಂದು ವರ್ಷ ಕೂದಲು ಕತ್ತರಿಸುವಂಥದ್ದು, ಗಡ್ಡ ತೆಗೆಯುವಂಥದ್ದು, ನಾವು ಅದನ್ನೆಲ್ಲ ನಮ್ಮ ದೈಹಿಕ ಸ್ವಚ್ಛತೆಯ ಬಗ್ಗೆ ಕೆಲವು ವಿಷಯಗಳಲ್ಲಿ ನಾವು ಒಂದು ನಿಯಮಗಳನ್ನು ಪಾಲಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ಪ್ರಮುಖವಾಗಿ ಇವರೆಲ್ಲ ಒಂದು ವರ್ಷದಿಂದ ಅದನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ದೇವರ ಒಂದು ಸಾಕ್ಷಾತ್ಕಾರ ಮತ್ತು ಅವರಿಗೆ ಪರಮಾನುಗ್ರಹ ಆಗಬೇಕು. ಅವರ ಸೇವೆಗೆ ದೇವರು ಒಂದು ಒಳ್ಳೆಯ ಪೂರ್ಣ ಫಲದ ಪ್ರಸಾದವನ್ನು ಕೊಡಬೇಕು ಅಂತ ನಮ್ಮ ಅಪೇಕ್ಷೆ.
ಇವರು ಗಣೇಶಣ್ಣ, ದೇವಸ್ಥಾನದ ಪರಿಚಾರಕರು ಹೌದು. ಸರ್, ಈ ಒಂದು ಒಂದು ವರ್ಷದ ತ್ಯಾಗದ ಮನೋಭಾವವನ್ನ ಹೇಳ್ಬೇಕು.
ಚಿಕ್ಕಂದಲೂ ದೇವರಂದ್ರೆ ಈಶ್ವರದ ದೇವರ ಮಹಾಲಿಂಗೇಶ್ವರ ಅಂದ್ರೆ ತುಂಬಾ ಪ್ರೀತಿ. ಅವ್ರು ಎಂತ ಕಷ್ಟ ಬಂದ್ರು ಸಹ ಸುರಿಗೆ ಎಲ್ಲೇ ಬಂದು ಅಡ್ಡ ಬಿದ್ದು ಎಂತ ಕಷ್ಟ ಬಂದ್ರು ಸಹ ನಾವು ಪರಿಹಾರ ಆಗ್ತದೆ.
ಗಣೇಶಣ್ಣ, ಹೇಳಿ ಸರ್.
ನಾನು ಗಡ್ಡ ಬಿಡ್ಬೇಕಂತ ಇರಲಿಲ್ಲ ಆಕ್ಚುಲಿ. ನಮ್ಮ ಅಣ್ಣ ಆಗಿರೋ ಮಹೇಶ್, ಗಣೇಶ್ ಇವರೆಲ್ಲ ಗಡ್ಡ ಬಿಡುವ ದೇವರಿಗೆ ಅಂತ ಹೇಳಿದರು. ಅದಕ್ಕೆ ನಂಗೆ ಮತ್ತೆ ಮನೆಗೆ ಮನಸ್ಸಿಗೆ ಮನವರಿಕೆ ಆಯಿತು, ಆ ಗಡ್ಡ ಬಿಡ್ಬೇಕಂತ. ಮೊದಲು ಬಿಡುವಾಗ ಖುಷಿ ಆಯಿತು. ಆಮೇಲೆ ತುಂಬಾ ಜನ ಕೇಳಿದ್ರು, ಏನು ಗಡ್ಡ ಬಿಟ್ಟಿದ್ದೆ, ಕೂದಲು ಬಿಟ್ಟಿದ್ದೆ, ಯಾಕೆ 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 ಯಾಕೆ? ನಂಗೆ ಒಂದು ಹೆಮ್ಮೆ, ದೇವರಿಗೆ ಬಿಟ್ಟಿದ್ದೇನೆ ಅಂತ. ಮಾಲಿಂಗ ಅಂದ್ರೆ ಒಂದು ಮನಸಂಕಲ್ಪ ಇತ್ತು, ಆ ದೇವರ ಪ್ರತಿಷ್ಠೆ ಆದ್ಮೇಲೆ ತೆಗಿಬೇಕಂತ. ಹಾಗೆ.
ಇವರು ಜೈಕರ್ ಶೇರಿಗಾರ್ ಅವರು. ನಾನು ಮೊನ್ನೆಯಿಂದನೂ ಒಂದಷ್ಟು ವಿಡಿಯೋ ಹಾಕಿದಾಗ ಇವರು ಪ್ರಧಾನ ಪರಿಚಾರಕರಾಗಿ ನೀವು ಇವರನ್ನ ಗಮನಿಸಿರ್ಬೋದು. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಅದೇ ಒಂದು ವರ್ಷದ ಈ ಒಂದು ತ್ಯಾಗ, ಅಥವಾ ನೀವು ಪರಿಚಾರಕರಾಗಿ ಬಾಲ್ಯದಿಂದನೂ ಕೂಡ ಈ ದೇವಸ್ಥಾನವನ್ನು ನೋಡ್ಕೊಂಡ್ ಬಂದವರು.
ನಾವು ನಮ್ಮ ಹಿರಿಯರು ಚಾಕರಿ ಅವರು ಅದನ್ನು ಪಾಲಿಸಿಕೊಂಡು ನಾವು ಬಂದಿದ್ದೇವೆ. ಇನ್ನು ದಿನಕರ್ ಶೆಟ್ಟರು, ಇವರು ಜಯಗೌಡರು ಇವರೆಲ್ಲ ಸೇರಿ ಒಂದು ಇಷ್ಟು ಮಾಡಿದ್ರಲ್ವ, ಅದೇ ನಮ್ಮ ಊರಿಗೆ ಒಂದು ಎಲ್ರಿಗೆ ಸಂತೋಷ ಆಗಬೇಕಂತ ನಾವು ಕೇಳಿಕೊಳ್ಳುವುದು.
ಇವರು ಮಹೇಶ್ ಅಣ್ಣ.
ಈಶ್ವರ ದೇವರಿಗೆ ತ್ಯಾಗದ ಸಂಕೇತವಾಗಿ ನಾವು ಬಿಟ್ಟಿದ್ದೇವೆ. ಇದರಿಂದ ಸಂಪೂರ್ಣ ಅನುಗ್ರಹ ಸಿಗಬೇಕು ಅಂತ ಹೇಳ್ತೀವಿ.
ಪರ್ಕಳ ಮಹಾಲಿಂಗೇಶ್ವರ ಮಹಾಗಣಪತಿ ಮಹಿಷಮರ್ದಿನಿ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರ ಕಾರ್ಯಗಳು ಪೂರ್ಣಗೊಂಡು ಪುನರ್ ಪ್ರತಿಷ್ಠೆಯಾಗಿ ದೇವರಿಗೆ ಇವತ್ತು ಬ್ರಹ್ಮಕಲಶೋತ್ಸವ ಬಹಳ ವೈಭವದಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಅನೇಕ ಜನ ಸ್ವಯಂ ಸೇವಕರು ನಿತ್ಯ ನಿರಂತರ ದೇವರ ಸೇವೆಯನ್ನು ಮಾಡಿದ್ದಾರೆ. ಕರಸೇವಕರು ಒಂದು ಕಡೆಯಿಂದ ಒಂದು ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡಿದ್ರೆ, ಸ್ವಯಂ ಸೇವಕರು ಮೊನ್ನೆ 27ನೇ ತಾರೀಕಿನಿಂದ ನಾಡ್ದು ಬರುವ ಮೇ 11ರವರೆಗೆ ನಿರಂತರವಾಗಿ ದೇವಸ್ಥಾನದ ಎಲ್ಲ ವಿಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 500ಕ್ಕಿಂತ ಹೆಚ್ಚು ಸ್ವಯಂ ಸೇವಕರು ತಮ್ಮ ತಮ್ಮ ಜವಾಬ್ದಾರಿಯಲ್ಲಿ ಅಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವಷ್ಟು ಸ್ವಯಂ ಸೇವಕರು ನಾವಿಲ್ಲಿ ಸೇರಿದ್ದೇವೆ. ಎಲ್ಲ ಸ್ವಯಂ ಸೇವಕರ ಮನದಿಚ್ಛೆ ಏನಂದ್ರೆ, ಶ್ರೀ ಭಗವಂತನ ಈ ವೈಭವದ ಬ್ರಹ್ಮಕಲಶದಲ್ಲಿ ತಮ್ಮ ಸೇವೆಯನ್ನು ದೇವರಿಗೆ ಸಮರ್ಪಿಸಿಕೊಳ್ಬೇಕು ಎಂಬ ಕಾತುರದಿಂದ ಎಲ್ಲರೂ ಬಂದು ತಮ್ಮನ್ನು ದೇವರ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ಎಲ್ಲ ಸ್ವಯಂ ಸೇವಕರ ಮನದಿಚ್ಛೆಯನ್ನು ದೇವರು ಪೂರ್ಣಗೊಳಿಸಲಿ ಮತ್ತು ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಎಲ್ಲ ಸ್ವಯಂ ಸೇವಕರ ಶ್ರಮ ಪರಿಪೂರ್ಣ ಆಗಲಿ, ದೇವರಿಗೆ ಅದು ಸಲ್ಲಲಿ ಅಂತ ಕೇಳಿಕೊಳ್ತೇನೆ.
ಕೃಷ್ಣಮೂರ್ತಿ ಉಪಾಧ್ಯಾಯರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಈ ದೇವಸ್ಥಾನದ ಬ್ರಹ್ಮಕಲಶ ಅಥವಾ ಜೀರ್ಣೋದ್ಧಾರದ ಎಲ್ಲ ಪ್ರಕ್ರಿಯೆಗಳು ಹೇಗೆ ನಡೀತು ಎನ್ನುವಂಥದ್ದನ್ನ ಒಂದಷ್ಟು ಹೇಳ್ಬೋದು ಸರ್.
ನಮ್ಮ ನಿರೀಕ್ಷೆಗೂ ಮೀರಿ ನಡೆದಿದೆ ಅದು. ಅಷ್ಟು ಜನ ಇಲ್ಲಿ ಸ್ವಯಂ ಸೇವಕರು ಬಂದು ತುಂಬಾನೇ ಕೆಲಸ ಮಾಡಿದ್ದಾರೆ. ಊರಿನವರೆಲ್ಲ ಒಟ್ಟಾಗಿ ಸಹಕಾರದಿಂದ ಮಾಡಿದ್ದಾರೆ. ಇದು ನಮ್ಮ ತಂದೆಯವರು ಶುರು ಮಾಡಿದ ದೇವಸ್ಥಾನ. ಅವರು ಮುಕ್ತೇಸರಾಗಿರು, ತಂದೆಯವರು ಮಂಜುನಾಥ್ ಶಾನುಭಾಗರು ಮತ್ತು ಕೃಷ್ಣಯ್ಯಗೌಡರು ಮೂರು ಜನ ಸೇರಿ ಮಾಡಿರೋ ದೇವಸ್ಥಾನ. ಅದನ್ನು ನಮ್ಮ ತಂದೆಯವರು ಒಬ್ಬ ಏಕ ವ್ಯಕ್ತಿಯಾಗಿ ಅವರು ಎಲ್ಲವನ್ನು ನಡೆಸ್ತಾ ಇದ್ರು. ಆವಾಗ ಇಂಪ್ರೂವ್ಮೆಂಟ್ ತುಂಬಾನೇ ಕಡಿಮೆ ಅಂತ ಕಾಣಿಸ್ತಿತ್ತು. ಈಗ ಊರಿನವರೆಲ್ಲ ಸೇರಿದ ಮೇಲೆ ಬಹಳ ಅದ್ಭುತವಾಗಿ ಎಲ್ಲವನ್ನು ಇದು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂತೂ ಎಲ್ಲ ಕಾರ್ಯಕ್ರಮವೂ ತುಂಬ ಚೆನ್ನಾಗಿ ನಡೀತಾ ಇದೆ. ಅದು ನಮಗೆ ಬಹಳ ಸಂತೋಷ ಆಗಿದೆ. ಊರಿನವರೆಲ್ಲ ಒಟ್ಟಾಗಿದ್ದಾರೆ.
ಡಾಕ್ಟರ್ ಹರಿದಾಸ್ ಭಟ್ರು ಕೂಡ ಹಾಗೆ. ಸೊ ಇಲ್ಲಿಯ ಎಲ್ಲ ಚಟುವಟಿಕೆಗಳನ್ನೆಲ್ಲ ಗಮನಿಸ್ತಾ ಬಂದವರು. ಸರ್, ಬ್ರಹ್ಮ ಕಲಶೋತ್ಸವದ ಬಗ್ಗೆ ಹೇಳುವ.
ಈ ಬ್ರಹ್ಮಕಲಶೋತ್ಸವ, ದೇವರ ಬಿಂಬ ಪ್ರತಿಷ್ಠೆ ಎಲ್ಲ ಬಹಳ ಅದ್ಭುತವಾಗಿ ನಡೆದಿದೆ. ಇದಕ್ಕೆ ಸಾರ್ವಜನಿಕರು, ಸ್ವಯಂ ಸೇವಕರು, ಕರಸೇವಕರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗೂ ಮೀರಿ ಈ ಕೆಲಸ ನಡೆದಿದೆ. ನಿರೀಕ್ಷೆಗೂ ಮೀರಿ ಇಲ್ಲಿ ಅದ್ಭುತವಾಗಿ ಪ್ರಗತಿಯಾಗಿದೆ, ಎಲ್ಲ ಜೀರ್ಣೋದ್ಧಾರ ಆಗಿದೆ. ಹಾಗೆ ಬ್ರಹ್ಮಕಲಶವು ಬಹಳ ಚೆನ್ನಾಗಿ ನಡೆದಿದೆ.
ಮೇ ಇಂದ ಪ್ರಾರಂಭ ಆದ ಈ ಜೀರ್ಣೋದ್ಧಾರ ಪ್ರಕ್ರಿಯೆ ಅದ್ಭುತವಾಗಿ ನಡೆದಿದೆ. ಯಾಕಂದರೆ ಒಂದು ದೇವರ ಅನುಗ್ರಹದಿಂದ ಮತ್ತು ಸಹಸ್ರ ಸಹಸ್ರ ಸಂಖ್ಯೆಯ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ, ಯಾಕಂದರೆ ಅವರು ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದಾರೆ.
ಎಲ್ಲೂ ನೋಡ್ಲಿಕ್ಕೆ ಸಿಗದಂತಹ ಒಂದು ಅದ್ಭುತ ಒಂದು ಕಾರ್ಯಕರ್ತರ ಪಡೆ ನಮ್ಮ ಪರ್ಕಳದಲ್ಲಿದೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಅಲ್ಲ. ಶ್ರೀದೇವರ ದಯದಿಂದ ಈ ಕಾರ್ಯಕ್ರಮ ಎಲ್ಲ ಒಳ್ಳೆ ರೀತಿಯ ವ್ಯವಸ್ಥೆಯಿಂದ, ಎಲ್ಲ ಕಾರ್ಯಕರ್ತರ ಪಡೆಯಿಂದ, ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ನಡೆದಿದೆ. ನಮ್ಮ ಅಡುಗೆ ವಿಭಾಗದ ಅಚ್ಯುತ್ ಭಟ್ರಂತೂ ಬನ್ನಿ, ಅವರ ಪರಿಶ್ರಮ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮವರ ಹಾಗೆ, ನಮ್ಮ ಕಾರ್ಯಕರ್ತರ ಹಾಗೆ ನಮ್ಮೊಟ್ಟಿಗಿದ್ದು, ಯಾಕಂದ್ರೆ ಎಲ್ಲಿ ಸಹ ಒಂದು ವ್ಯವಸ್ಥೆ ಸಿಗ್ಲಿಕ್ಕಿಲ್ಲ, ಅಷ್ಟು ಪರಿಶ್ರಮ ತಮ್ಮದೇ ಕಾರ್ಯಕರ್ತರೊಟ್ಟಿಗೆ ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಯಾವ ರೀತಿಯ ಟೆನ್ಷನ್ ತಗೊಳ್ಳದೆ, ಅದೊಂದು ಭಾರಿ ವಿಶೇಷ. ಯಾಕಂದ್ರೆ ಇಷ್ಟು ಜನ ಬರುವಾಗ ಟೆನ್ಷನ್ ಅದ್ರಲ್ಲಿ ಯಾವುದಿಲ್ಲ, ಆರಾಮದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಅಷ್ಟು ಚೆಂದ ವ್ಯವಸ್ಥೆ ಮಾಡಿದ್ದಾರೆ. ಅವರು ಸಹ ಬಹಳ ಒಂದು ಅಭಿನಂದನಾರ್ಹರು. ದೇವಸ್ಥಾನದ ಆಡಳಿತ ಮಂಡಳಿ, ವ್ಯವಸ್ಥಾಪನಾ ಮಂಡಳಿ ಮತ್ತೆ ನಿಮ್ಮ ಜೀರ್ಣೋದ್ಧಾರ ಸಮಿತಿ ಎಲ್ಲರ ಒಟ್ಟು ಒಗ್ಗೂಡಿಕೆಯಿಂದ ಎಲ್ಲರೂ ಒಂದು ದೊಡ್ಡ ಬ್ರಹ್ಮರಥ ಎಳೆದ ಹಾಗೆ, ಒಬ್ಬ ಬ್ರಹ್ಮರಥ ಎಳಿಲಿಕ್ಕೆ ಒಬ್ಬನಿಂದ ಸಾಧ್ಯ ಇಲ್ಲ, 1000 ಜನ ಎಳೆದ ಕೂಡಲೇ ಚೆನ್ನಾಗಿ ಆಗ್ತದೆ. ಹಾಗಾಗಿ ಎಲ್ಲರ ಪರಿಶ್ರಮದಿಂದ ಈ ಕೆಲಸ ಭಾರಿ ಚಂದ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.
ಒಂದು ವರ್ಷದಿಂದ ಒದ್ದಾಡಿ, ಒಂದು ವರ್ಷ 5 ದಿವಸದಿಂದ ಪರಮಾತ್ಮ ಆಲಯದಲ್ಲಿ ಕೂತ್ಕೊಂಡು ನಿನ್ನೆ ಮೊನ್ನೆ ಆಲಯಕ್ಕೆ ಹೋಗಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಇವತ್ತು ಅದರ ಬ್ರಹ್ಮಕಲಶ ಆಗಿದೆ. ಒಂದು ವರ್ಷದ ಜನಗಳ ತಮ್ಮ ಪರಿಶ್ರಮದಿಂದ ಒಳ್ಳೆಯ ಕೆಲಸ ಆಗಿದೆ. ಅದೇ ಬಹಳ ಇವತ್ತು ಬಹಳ ಇವತ್ತು ಒಂದು ಸಂತೋಷದ ದಿವಸ. ನಾವು ನಮ್ಮ ಜನ್ಮದಲ್ಲಿ ಹುಟ್ಟಿದ ದಿವಸಕ್ಕಿಂತ ಇದು ಒಳ್ಳೆ ದಿವಸ. ಆದ್ರಿಂದ ದೇವರು ನಮ್ಮನ್ನು ಒಳ್ಳೆ ರೀತಿ ಪರಮಾತ್ಮ ಎಲ್ರಿಗೂ ಆಯುಷ್ ಆರೋಗ್ಯ ಶ್ರೇಯಸ್ಸು ಕೊಟ್ಟು ಒಳಗೆ ಕೂತ್ಕೊಂಡು ಎಲ್ಲರಿಗೂ ಶ್ರೇಯಸ್ಸು ಕೊಡಲಿ. ಯಾರ್ಯಾರು ಇದ್ರಲ್ಲಿ ಭಾಗವಹಿಸ್ತಾರೆ ಅವರಿಗೆ ಎಲ್ಲರಿಗೂ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಶ್ರೇಯಸ್ಸು ಕೊಡಲಿ ಅಂತ ಪರಮಾತ್ಮ ಪ್ರಾರ್ಥನೆ ಮಾಡ್ತೇನೆ.